ನಾಮೇಶನ್ ಮನೇಲಿರೋ ಕೋಳಿ ಸುರೇಶನ್ ಮನೆಗೆ ಹೋಗ್ಬಿಟ್ಟು ಮೊಟ್ಟೆ ಇಕ್ಕುತ್ತೆ ಇವಾಗ ಮೊಟ್ಟೆ ಯಾರ್ದು ಅಂತ ಹೇಳಪ್ಪ ಮೊಟ್ಟೆ ಈಗ ಸುರೇಶಿಂದ ಯಾಕಂದ್ರೆ ಕೋಳಿ ಸುರೇಶನ್ ಮೈಲಿ ಬಂದಿರ್ತಲ್ಲ ಇರ್ತಲ್ಲ ಯಾರ ಮನೇಲಿ ಬಂದ್ ಮೊಟ್ಟೆ ಇಡುತ್ತೋ ಅವ್ರದೇ ಮೊಟ್ಟೆ ಇಲ್ಲ ಅಲ್ಲಿ ಇಲ್ವಾ ಮತ್ತಿ ಮೊಟ್ಟೆ ಕೋಳಿ ದಲಿ ಈಗ ಒಂದ್ ಆನೆ ಈಜಾಡ ಕೆರೆಯೊಳಗೆ ಹೋಗುತ್ತೆ ಆಚೆ ಹೆಂಗ್ ಬರುತ್ತೆ ಹೆಂಗ್ ಬರುತ್ತೆ ಹೆಂಗ್ ಹೋಗಿರ್ತ ಹಂಗೆ ವಾಪಸ್ ಬರುತ್ತೆ ಇಲ್ಲ ಅಲ್ಲಿ ಮತ್ತೆ ಯಾವ ಆಗ್ಬೋಟ ಆಚೆ ಬರುತ್ತಲಿ ಎಷ್ಟು ಅಮ್ಮ ಹುಡುಗ ಪ್ರತಿ ವರ್ಷ ಅವ್ನ್ ಬರ್ತಡೆಗೆ ಉಂಡಿಗೆ ಒಂದ್ ರೂಪಾಯಿ ಆಗ್ತಿದ್ನಂತೆ ಅರವತ್ ವರ್ಷ ಆದ್ಮೇಲೆ ನೋಡಿದ್ರೆ ಅದ್ರಲ್ಲಿ ಬರೀ ಹನ್ನೆರಡು ರೂಪಾಯಿ ಐತಂತೆ ಹೆಂಗೆ ಹೆಂಗೆ ಅಂದ್ರೆ ಅವನ್ ಯಾರ ಚಪ್ಪಲಿ ಇರ್ತಾನೆ ಎತ್ಕೊಂಡಿರ್ತಾನೆ ಇಲ್ಲ ಅಲ್ಲಿ ಮತ್ತೆ ಅವ್ನ್ ಬರ್ತಡೆ ಫೆಬ್ರವರಿ ಇಪ್ಪತ್ತೊಂಬತ್ ಇತ್ತೀ ಅಂಡ್ ಒಂದೊಂದ ಬಿಡು ಹೇಳು ಒಬ್ಬ ಹುಡ್ಗನ್ಗೆ ಹೆವಿ ಶುಗರ್ ಇರುತ್ತೆ ಡಾಕ್ಟರ್ ಅವನಿಗೆ ಸ್ವೀಟ್ ಬಿಟ್ಬಿಡು ಅಂತ ಹೇಳ್ತಾರೆ ಅವ್ನು ಲೈಫ್ ಪೂರ್ತಿ ಸ್ವೀಟ್ ಹೆಚ್ಚಿನ ಯಾಕೆ ಹೇಳು ಇದಕ್ಕೂ ಯಾವ್ದೋ ಉಲ್ಟಸಿದ ಆನ್ಸರ್ ಇರುತ್ತೆ ಪಕ್ಕಾ ಯಾಕಂದ್ರೆ ಯಾಕಂದ್ರೆ ಅವನ್ಗೆ ನಾನು ಹೇಳ್ತೀನಿ ಹೇಳು ಯಾಕಂದ್ರೆ ಯಾವಾಗ್ಲೂ ಹೇಳದ್ನಲ್ಲ ಅವ್ನಿಗೆ ಶುಗರ್ ಇರುತ್ತೆ ಡಾಕ್ಟರ್ ಹೇಳ್ತಾರೆ ಅದಕ್ಕೆ